ಡಾಕ್ಟರ್, ಈಗ ಎಲ್ಲರೂ ಕೂಡ ಗ್ಯಾಸ್ಟ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾನೆ ಇರ್ತಾರೆ. ಯಾರೇ ಕೇಳಿದ್ರು ನನಗೆ ಗ್ಯಾಸ್ಟ್ರಿಕ್ ಇದೆ, ಇದನ್ನು ತಿನ್ನಲ್ಲ ಅದನ್ನು ತಿನ್ನಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಗ್ಯಾಸ್ಟ್ರಿಕ್ ಅಂದರೆ ಏನು, ಯಾರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ?
ಓಕೆ, ಗ್ಯಾಸ್ಟ್ರಿಕ್ ಅಂದರೆ ಹೊಟ್ಟೆ ನೋವು ಆಗೋಂಥದ್ದಾಗಿರ್ಬೋದು, ಎದೆ ಉರಿ, ಹೊಟ್ಟೆ ಉರಿ ಮತ್ತು ವಾಂತಿ ಬರೋಂಥ ಸಿಮ್ಟಮ್ಸ್ ಆಗಿರ್ಬೋದು, ಇಲ್ಲ ನಾವು ಏನು ಹೇಳ್ತೀವಿ ಹುಳಿ ತೇಗಾಗಿರ್ಬೋದು, ಇಲ್ಲ ಎಂಟಿ ಎರೆಕ್ಟೇಷನ್ಸ್ ಅಂದರೆ ಗಾಳಿ ತೇಗಂಥದ್ದಾಗಿರ್ಬೋದು, ಹೊಟ್ಟೆ ಉಬ್ಬರ ಆಗಂಥದ್ದಾಗಿರ್ಬೋದು. ಈ ಎಲ್ಲ ಗುಣಲಕ್ಷಣಗಳನ್ನ ನಾವು ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೇವೆ, ಇಲ್ಲ ಕಾಮನ್ ಟರ್ಮಿನಾಲಜಿ ಅಸಿಡಿಟಿ ಅಂತ ಹೇಳ್ತೇವೆ. ಇದು ಬರೋದಕ್ಕೆ ಕಾರಣ ನಮ್ಮ ಲೈಫ್ ಸ್ಟೈಲ್ ಒಂದು ಪ್ರಮುಖವಾಗಿ, ಆ್ಯಂಡ್ ನಮ್ಮ ಆಹಾರ ಪದ್ಧತಿ ಹಾಗೂ ನಮ್ಮ ದೇಹದ I mean obesity, ದೇಹ ತೂಕ ಜಾಸ್ತಿ ಇದ್ದಾಗಲೂ ಸಹ ಈ ರೀತಿಯಾದ ಸಿಮ್ಟಮ್ಸ್ಗಳು ಕಂಡುಬರುತ್ತೆ. ಆಮೇಲೆ ಕರೆಕ್ಟಾಗಿ ಟೈಮಿಗೆ ಸರಿಯಾಗಿ ಆಹಾರ ಸೇವನೆ ಮಾಡದೆ ಅಂಥದ್ದಾಗಿರ್ಬೋದು, ಇಲ್ಲ ಹೆಚ್ಚಾಗಿ ಆಲ್ಕೋಹಾಲ್, ಸ್ಮೋಕಿಂಗ್ ಮತ್ತು ತುಂಬ ಮಸಾಲೆಯುಕ್ತ ಆದಂಥ ಆಹಾರಗಳು, ಕಾಫಿ ಈ ಥರ ಪದಾರ್ಥಗಳನ್ನ ಜಾಸ್ತಿ ಸೇವನೆ ಮಾಡೋದ್ರಲ್ಲೂ ಸಹ ಈ ರೀತಿಯಾದ ಗ್ಯಾಸ್ಟ್ರೈಟಿಸ್, ಅಸಿಡಿಟಿ ಸಿಮ್ಟಮ್ಸ್ ಕಂಡುಬರುತ್ತೆ. ಇನ್ನು ಒಬೆಸಿಟಿಯಿಂದಲೂ ಸಹ ದೇಹ ತೂಕ ಜಾಸ್ತಿ ಇರೋರಲ್ಲೂ ಸಹ ಈ ಥರ ತೊಂದರೆಗಳು, ಈ ಥರ ಸಮಸ್ಯೆಗಳು ಅಂದರೆ ಹೊಟ್ಟೆ ಉರಿ ಆಗಂಥದ್ದು, ಹೊಟ್ಟೆ ಉಬ್ಬರ ಆಗಂಥದ್ದು, ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸ ಆಗಂಥದ್ದು, ಹುಳಿ ತೇಗಾಗಿರ್ಬೋದು, ಎದೆ ಉರಿ ಆಗಿರ್ಬೋದು, ಈ ಎಲ್ಲ ಗುಣಲಕ್ಷಣಗಳು ಕಂಡುಬರುತ್ತೆ. ಇದನ್ನು ನಾವು ಅಸಿಡಿಟಿ ಅಂತ ಹೇಳ್ತೀವಿ, ಇಲ್ಲ ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೇವೆ. ಈ ಗುಣಲಕ್ಷಣಗಳು ಬೇರೆ ಬೇರೆ ಕಾಯಿಲೆಗಳಲ್ಲೂ ಸಹ ಕಂಡುಬರುತ್ತೆ. ಪ್ರಮುಖವಾಗಿ ಜಿ ಇ ಆರ್ ಡಿ ಅಂತ ಹೇಳ್ತೇವೆ. ಇದು ಗ್ಯಾಸ್ಟ್ರೋ ಈಸೋಫೇಜಿಯಲ್ ರಿಫ್ಲಕ್ಸ್ ಡಿಸಾರ್ಡರ್ ಅಂತ. ನಾವು ದೇಹದ ರಚನೆ, ನಮ್ಮ ಅನ್ನನಾಳ ಮತ್ತು ಹೊಟ್ಟೆ ಹೇಗೆ ರಚನೆ ಆಗಿದೆ ಅಂತ ತಿಳ್ಕೊಂಡ್ರೆ ಈ ಕಾಯಿಲೆಗಳು ಯಾವ ಕಾರಣಗಳಿಂದ ಬರುತ್ತೆ ಅಂತ ತಿಳ್ಕೊಳ್ಳೋದು ತುಂಬ ಅನುಕೂಲ ಆಗತ್ತೆ. ಈಗ ನಮ್ಮ ಆಹಾರದ ಇದೇನಿದೆ, ನಮ್ಮ ಅನ್ನನಾಳ ಏನಿದೆ, ಬಾಯಿನ ಹಿಂಭಾಗದಲ್ಲಿ ಶುರುವಾಗಿ ಹೊಟ್ಟೆಯಲ್ಲಿ ಕೊನೆಗೊಳ್ಳುತ್ತೆ ಫಸ್ಟು. ಇದನ್ನು ಈಸೋಫೇಗಸ್ ಅಂತ ಹೇಳ್ತೀವಿ. ಈಗ ನಮ್ಮ ಹೊಟ್ಟೆ ಮತ್ತು ನಮ್ಮ ಎದೆ ಭಾಗನ ಬೇರ್ಪಡಿಸಿ ಮಾಡೋದಕ್ಕೆ ಒಂದು ಡಯಾಫ್ರಮ್ ಅಂತ ಒಂದು ಮಸ್ಕ್ಯುಲರ್ ಇದಿದೆ, ಪದ್ರ ಥರ ಇದೆ. ಈ ಪದ್ರದಲ್ಲಿರೋ ರಂಧ್ರದ ಮುಖಾಂತರ ನಮ್ಮ ಅನ್ನನಾಳ ಈಸೋಫೇಗಸ್ ಹೋಗಿ ಹೊಟ್ಟೆಯನ್ನು ತಲುಪುತ್ತೆ. ಈ ಅನ್ನನಾಳದ ತಲುಪಂಥ ಜಾಗದಲ್ಲಿ ಆ ಸ್ಪಿಂಟರ್ ಅಂತ ಇದೆ. ಅಂದರೆ ನಮ್ಮ ಹೊಟ್ಟೆಯಲ್ಲಿರೋಂಥ ಆ್ಯಸಿಡ್ ಕಂಟೆಂಟ್ಸು ಗಂಟಲಿಗೆ ಅಂದರೆ ಈಸೋಫೇಗಸ್ಗೆ ಬರದೇ ಇರೋಂಥ ತಡೆಗಟ್ಟ ನಿಟ್ಟಿನಲ್ಲಿ ಈ ಸ್ಪಿಂಟರ್ ಕೆಲಸ ಮಾಡ್ತಾ ಇರತ್ತೆ. ಈ ಸ್ಪಿಂಟರ್ ಏನಾಗಿದೆ ಅಂದರೆ ಇದು ಒಂದು ಕೊಕ್ಕೆ ಆಕಾರದಲ್ಲಿ ಇದನ್ನು ಈಸೋಫೇಗಸ್ ತಡೆದಿಟ್ಟಿರುತ್ತೆ. ಸೊ ಯಾವಾಗಲಾದ್ರೂ ನಾವು ಆಹಾರನ ತುಂಬ ಜಾಸ್ತಿ ತೊಗೊಂಡಾಗ ಆ ಆಹಾರ ಜೊತೆಗೆ ಸ್ಟಮಕ್ ಆ್ಯಸಿಡ್ಸ್ ಗಂಟ್ಲಿಗೆ ಬರದೇ ಇರೋಂತೆ ತಡೆಗಟ್ಟ ನಿಟ್ಟಿನಲ್ಲಿ ಇದು ಕೆಲಸ ಮಾಡ್ತಾ ಇರತ್ತೆ. ಯಾವಾಗ ಇಂಟ್ರಾ ಅಬ್ಡಾಮಿನಲ್ ಪ್ರೆಷರ್ ಅಂದರೆ ಹೊಟ್ಟೆಯಲ್ಲಿ ಹೊಟ್ಟೆ ಭಾಗದಲ್ಲಿ ಪ್ರೆಷರ್ ಜಾಸ್ತಿ ಆಗ್ತದೆ, ಅಂದರೆ ದೇಹ ತೂಕ ಆದಾಗಲೂ ಸಹ ಆಗ್ತದೆ, ಆಮೇಲೆ ತುಂಬ ಭಾರ ಎತ್ತಬೇಕಾದಾಗಲೂ ಸಹ ಇಂಟ್ರಾ ಅಬ್ಡಾಮಿನಲ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಕೆಮ್ಮು ಇದ್ದಾಗಲೂ ಸಹ ಇಂಟ್ರಾ ಅಬ್ಡಾಮಿನಲ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಇನ್ನು ಹೊಟ್ಟೆ ಬಿರಿಯಂತೆ ಬಿರಿಯುವಂತೆ ಆಹಾರ ಸೇವನೆ ಮಾಡಿದಾಗಲೂ ಸಹ ಜಾ ಸಾಕಷ್ಟು ಆಹಾರ ಜಾಸ್ತಿ ಪ್ರಮಾಣದಲ್ಲಿ ಸೇವನೆ ಮಾಡಿದಾಗಲೂ ಸಹ ಇದು ಹೊಟ್ಟೆ ಉಬ್ಬರ ಆಗೋಂಥದ್ದಾಗಿರ್ಬೋದು. ಹೊಟ್ಟೆ ಸ್ಟಮಕ್ ಕಂಟೆಂಟ್ಸ್ ಅಂದರೆ ಆಹಾರ ಪದ ಪದ ಪದಾರ್ಥಗಳ ಜೊತೆಗೆ ಸ್ಟಮಕ್ ಆ್ಯಸಿಡ್ಸ್ ಏನಿರುತ್ತೆ ಅದೆಲ್ಲ ಗಂಟ್ಲಿಗೆ ಬರೋಂಥ ತೊಂದರೆಗಳು ಆಗ್ತದೆ. ಇದು ಕ್ರಮೇಣವಾಗಿ ಪದೇ ಪದೇ ಮರುಕಳಿಸ್ತಾ ಇದ್ದಾಗ ಇದು ಈಸೋಫೆಜೈಟಿಸ್ ಅಂತ ಹೇಳ್ತೇವೆ. ಅನ್ ಅಸಿಡಿಟಿಯ ಸಿಮ್ಟಮ್ಸ್ ಈಗ ಎದೆ ಉರಿ, ಗಂಟ್ಲು ಉರಿ ಆಗೋಂಥದ್ದಾಗಿರ್ಬೋದು, ಈ ಸಿಮ್ಟಮ್ಸ್ಗಳು ಕಂಡುಬರುತ್ತೆ. ಮುಂದೊಂದು ದಿನ ಈ ಸಿಮ್ಟಮ್ಸ್ಗಳು ಮತ್ತೆ ಮತ್ತೆ ಮರುಕಳಿಸಿ ಜಾಸ್ತಿ ಆದಂಥ ದಿನಗಳಲ್ಲಿ ಕೆಮ್ಮು, ನಿಮೋನಿಯಾ ಆಗೋ ಸಾಧ್ಯತೆಗಳನ್ನು ಹೆಚ್ಚಿರುತ್ತೆ. ಮಲ್ಕೊಂಡಿದ್ದಾಗ ರಾತ್ರಿ ಹೊತ್ತು ಮಲ್ಕೊಳ್ಳೋ ಸಮಯದಲ್ಲಿ ಕೆಮ್ಮು ಜಾಸ್ತಿಯಾಗಿ ಕಂಡುಬರೋಂಥದ್ದು ಸಹ ಇರುತ್ತೆ. ಇದೆಲ್ಲ ಗ್ಯಾಸ್ಟ್ರೈಟಿಸ್ ಸಿಮ್ಟಮ್ಸ್ಗಳಲ್ಲಿ ಕಂಡುಬರುತ್ತೆ.
ಓಕೆ ಡಾಕ್ಟರ್, ಇದರಲ್ಲಿ ಸ್ಟೇಜಸ್ ಅಥವಾ ಟೈಪ್ಸ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಈಗ ಏನಾಗ್ತದೆ, ಈ ಸ್ಟಮಕ್ ಆ್ಯಸಿಡ್ಸ್ ಗಂಟ್ಲಿಗೆ ಬರದೇ ಇರೋಂಥ ರೀತಿಯಲ್ಲಿ ಈ ಈಸೋಫಿಕಸ್ ಕೆಲಸ ಮಾಡ್ತಾ ಇರುತ್ತೆ. ಒಂದು ಪೆರಿಸ್ಟಾಲಿಸಿಸ್ ಮೂಮೆಂಟ್ ಅಂತ ಹೇಳ್ತೀವಿ. ಅಂದರೆ ನಾವು ತಗೊಳ್ಳೋ ಆಹಾರನ ಹೊಟ್ಟೆಗೆ ತಲುಪಿಸೋಂಥದ್ದು, ಅಂದರೆ ಕೆಳಮುಖವಾಗಿ ಹರಿಯೋಂಥ ಥರ ಮಾಡ್ತಾ ಇರುತ್ತೆ. ಈ ಸ್ಟಮಕ್ ಆ್ಯಸಿಡ್ಸ್ ಯಾವಾಗ ಗಂಟ್ಲಿಗೆ ಬರೋಕ್ಕೆ ಶುರುವಾಗ್ತದೋ ಆಗ ಆ ಲೇಯರ್, ಅಂದರೆ ಈಸೋಫೇಗಲ್ ಲೇಯರ್ಸ್ ಇರುತ್ತಲ್ಲ, ಇಂಟರ್ನಲ್ ಲೇಯರು, ಅದು ಲೇಯರ್ ಎರೋಷನ್ಸ್ ಆಗೋಕ್ಕೆ ಶುರುವಾಗ್ತದೆ. ಅಲ್ಲಿ ಇರಿಟೇಷನ್ ಆಗಿ ಇನ್ಫ್ಲಮೇಷನ್ ಆದಾಗ ಆ ಪೆರಿಸ್ಟಾಲಿಸಿಸ್ ಮೂಮೆಂಟು ಸ್ಥಗಿತ ಆಗ್ತದೆ. ಇದು ಕ್ರಮೇಣವಾಗಿ ಇದೇ ರೀತಿ ಮತ್ತೆ ಮತ್ತೆ ಅಸಿಡಿಟಿ ಆಗ್ತಾ ಇರೋಂಥದ್ದಾದಾಗ ಏನಾಗುತ್ತೆ, ಅಲ್ಲಿ ಅಲ್ಲಿ ಸ ಸ್ಮಾಲ್ ರಂಧ್ರ ಥರ ಅಲ್ಸರ್ ಆಗೋಂಥದ್ದಾಗಿರ್ಬೋದು, ಇಲ್ಲ ಇನ್ಫ್ಲಮೇಟ್ರಿ ಮಾರ್ಕರ್ಸ್ ಜಾಸ್ತಿ ಆಗೋಂಥದ್ದಾಗಿರ್ಬೋದು, ಇಲ್ಲ ಇನ್ಫ್ಲಮೇಷನ್ಸ್ ಜಾಸ್ತಿ ಆಗೋಂಥದ್ದಾಗಿರ್ಬೋದು. ಈ ರೀತಿ ಆದಾಗ ಆ ಪೆರಿಸ್ಟಾಲಿಸಿಸ್ ಮೂಮೆಂಟ್, ರೆಗ್ಯುಲರ್ ಮೂಮೆಂಟ್ ಅನ್ನನಾಳದ್ದು ಏನಿರುತ್ತೋ ಅದು ಸ್ಥಗಿತ ಆಗ್ತದೆ. ಈ ರೀತಿ ಆದಾಗ ಆಹಾರ ದೇಹದಲ್ಲಿ ಹೊಟ್ಟೆ ಭಾಗದಲ್ಲಿರೋಂಥ ಎಲ್ಲ ಆಹಾರನೂ ಗಂಟ್ಲಿಗೆ ಬರೋಕ್ಕೆ ಶುರುವಾಗ್ತದೆ. ಅದೇ ನಮಗೆ ಅನುಭವಕ್ಕೆ ಬರೋಂಥದ್ದು ಹುಳಿ ತೇಗಾಗಿರ್ಬೋದು, ಇಲ್ಲ ತಿಂದಿದ್ದ ಆಹಾರದ ರುಚಿ ನಮಗೆ ಗಂಟ್ಲಿಗೆ ಬರೋಂಥದ್ದಾಗಿರ್ಬೋದು, ಉರಿ ಆಗೋಂಥದ್ದಾಗಿರ್ಬೋದು, ಈ ಸಿಮ್ಟಮ್ಸ್ಗಳು ಕಂಡುಬರುತ್ತೆ.
Okay doctor.